ಸುಮಾರು ಇಪ್ಪತ್ತು ವರ್ಷಗಳ ಅಕ್ರಮ ಸಾಗುವಳಿಯನ್ನು ತೆರವುಗೊಳಿಸಿದ ತಹಶೀಲ್ದಾರ್ ಚಂದ್ರಶೇಖರ ಶಂಬಣ್ಣ ಗಾಳಿ ದಿಟ್ಟ ಕ್ರಮಕ್ಕೆ ಗ್ರಾಮಸ್ಥರ, ಸಾರ್ವಜನಿಕರ ಮುಕ್ತ ಕಂಠದ ಶ್ಲಾಘನೆ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿಯ ತಾಲೂಕಿನ ರಾಮೇಶ್ವರ ಬಂಡಿ ಗ್ರಾಮದ ಕಂದಾಯ ಗ್ರಾಮಕ್ಕೆ ಸೇರಿದ ಸುಮಾರು ಎಪ್ಪತ್ತು ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು ತಾಲೂಕು ಆಡಳಿತದ ವತಿಯಿಂದ ಜೆಸಿಬಿ ಕಾರ್ಯಾಚರಣೆಯ ಮೂಲಕ ವಶಪಡಿಸಿಕೊಳ್ಳಲಾಯಿತು. ಗ್ರಾಮದ ಹೊರವಲಯದಲ್ಲಿರುವ ತುಂಗಭದ್ರಾ ಹಿನ್ನೀರಿನ ದಂಡೆಯ ಬಳಿ ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾಧಿಕಾರಿ ಆದೇಶದ ಮೇರೆಗೆ ತಹಶೀಲ್ದಾರ್ ಚಂದ್ರಶೇಖರ ಶಂಬಣ್ಣ ಗಾಳಿ ನೇತೃತ್ವದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು, ಪಂಚಾಯತಿ ಅಧಿಕಾರಿಗಳು ಹಾಗೂ ತಂಬ್ರಳ್ಳಿ ಪೊಲೀಸ್ ಸಿಬ್ಬಂದಿಯ ನೆರವಿನೊಂದಿಗೆ ಜೆಸಿಬಿ ಮೂಲಕ ಸರ್ಕಾರಕ್ಕೆ ಸೇರಿದ ಸರ್ವೆ ನಂಬರ್ ಇನ್ನೂರ ಹದಿನಾರು D one, D two, D three ಪಹಣಿಗೆ ತಲಾ ಇಪ್ಪತ್ತು ಎಕರೆಗಳಷ್ಟು ಒಟ್ಟು ಅರವತ್ತು ಎಕರೆ ಹಾಗೂ ಹತ್ತು ಎಕರೆಗಿಂತ ಹೆಚ್ಚು ಗುಡ್ಡ ಪ್ರದೇಶಗಳಲ್ಲಿ ಸುತ್ತಲೂ ಗಡಿ ಗುರುತಿಸಿ ಜೆಸಿಬಿ ಕಾರ್ಯಾಚರಣೆ ನಡೆಸಿ ಒಡ್ಡು ಹಾಕಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಇದರಿಂದಾಗಿ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದರು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿಯೇ ತುಂಗಭದ್ರಾ ಜಲಾಶಯದ ನಿರ್ಮಾಣದ ಮುಂಚೆಯೇ ಸರ್ಕಾರದ ವಶದಲ್ಲಿದ್ದ ಭೂಮಿಯನ್ನು ಗ್ರಾಮದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸರ್ಕಾರಕ್ಕೆ ಸೇರಿದ ಜಮೀನಿನಲ್ಲಿ ಅಕ್ರಮ ಉಳುಮೆ ಮಾಡುತ್ತಾ ಭೂಮಿಯನ್ನು ಕಬಳಿಸಲು ಸಂಚು ಹಾಕಿದ್ದರು. ಕೆಲವು ಕಂದಾಯ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಸಾಥ್ ನೀಡಿದ್ದರು. ಈ ಬಗ್ಗೆ ಗ್ರಾಮದ ಮಹದೇವಪ್ಪ, ವೀರಬಸಪ್ಪ, ಕರಿಬಸಪ್ಪ ಸೇರಿದಂತೆ ಅನೇಕರು ಕಳೆದ ಇಪ್ಪತ್ತು ವರ್ಷಗಳ ಕಾಲ ತಹಶೀಲ್ದಾರ್, ಎಸಿ ಹಾಗೂ ಡಿಸಿ ಮತ್ತು ಜನಪ್ರತಿನಿಧಿಗಳಿಗೆ ಮನವಿ ಮಾಡುತ್ತಲೇ ಬಂದಿದ್ದರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಈ ಮಧ್ಯೆ ಅಕ್ರಮ ಸಾಗುವಳಿದಾರರು ತಹಶೀಲ್ದಾರ್, ಎಸಿ ಹಾಗೂ ಡಿಸಿ ನ್ಯಾಯಾಲಯದ ಮೊರೆ ಹೋದರು. ಅಲ್ಲಿಯೂ ಸರ್ಕಾರದ ಪರವಾಗಿ ತೀರ್ಪು ಬಂದಿತ್ತು. ಮತ್ತೆ ಕೋರ್ಟಿಗೆ ಸರ್ಕಾರದ ವಿರುದ್ಧ ಮೇಲ್ಮನವಿ ಸಲ್ಲಿಸಿದರು. ಅಲ್ಲಿಯೂ ಅರ್ಜಿಯನ್ನು ವಜಾಗೊಳಿಸಲಾಗಿದ್ದರೂ ಅಕ್ರಮ ಸಾಗುವಳಿ ನಿಲ್ಲದೆ ಮುಂದುವರೆದಿತ್ತು. ಈ ಮಧ್ಯೆ ಕಂದಾಯ ಇಲಾಖೆಯ ಹಲವಾರು ಅಧಿಕಾರಿಗಳು ಬಂದು ಹೋದರೂ ಗೋಮಾಳ ಜಮೀನು ಅಕ್ರಮ ಸಾಗುವಳಿದಾರರ ವಿರುದ್ಧ ಕಾನೂನಿನ ಪ್ರಕಾರ ಕ್ರಮ ಕೈಗೊಂಡು ತೆರವುಗೊಳಿಸಲು ಮುಂದಾಗಿರಲಿಲ್ಲ. ಆದರೆ ಈಗಿನ ತಹಶೀಲ್ದಾರ್ ಚಂದ್ರಶೇಖರ ಶಂಬಣ್ಣ ಗಾಳಿಯವರು ಮುಂದೆ ನಿಂತು ಅಕ್ರಮ ಸಾಗುವಳಿಯನ್ನು ತೆರವುಗೊಳಿಸಿದರು. ಈ ದಿಟ್ಟ ಕ್ರಮವನ್ನು ಗ್ರಾಮಸ್ಥರು ಮುಕ್ತಕಂಠದಿಂದ ಶ್ಲಾಘಿಸಿದರು.
ಈ ಸಂದರ್ಭದಲ್ಲಿ ಜೆಸಿಬಿ ಕಾರ್ಯಾಚರಣೆ ವೇಳೆ ಗ್ರಾಮದ ನೂರಾರು ಜನ ಸೇರಿದ್ದರಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕಂಡುಬಂದಿತು. ಸ್ಥಳಕ್ಕೆ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಆಗಮಿಸಿದ್ದರಿಂದ ಕಾರ್ಯಾಚರಣೆ ಶಾಂತಿಯುತವಾಗಿ ನಡೆಯಿತು. ಈ ವೇಳೆ R I Kotresh, V A Ramesh, Megharaj, survey Ramesh, Mutkur P D O Channanayak, ರೈತ ಸಂಘದ ಬಸವನಗೌಡ ಮಹಾದೇವಪ್ಪ, ಅಂಬಿಗರ ಮರಿಯಪ್ಪ, ಹರಿಜನ ಶಿವರಾಜ್, ಗಂಗಾಧರ, ಎಂಬಿ ಕೊಟ್ರಮ್ಮ, ಪೂಜಾರ್ ಮಾರುತೇಶ್, ಹ್ಯಾಟಿಗಾಳಪ್ಪ, ಅಂಬಿಗರ ರಮೇಶ್ ಇತರರು ಇದ್ದರು.
ಈ ಹಿಂದೆ ಅನೇಕ ಬಾರಿ ಮನವಿ ಕೊಟ್ಟರು ಕೂಡ ಯಾವುದೇ ಥರ ಮನವಿ ಸ್ಪಂದನೆ ಮಾಡಲಿಲ್ಲ. ಈಗ ತಹಶೀಲ್ದಾರ್ ಆದಂಥ ಚಂದ್ರಶೇಖರ್ ಶಂಭಣ್ಣಗಾಳಿ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಸರ್ಕಾರಿ ಗೋಮಾಳ ಭೂಮಿಯನ್ನು ಅರವತ್ತೊಂದು ಎಕರೆ ತೆರವುಗೊಳಿಸಿದ್ದಾರೆ. ಅವರಿಗೆ ಗ್ರಾಮಸ್ಥರಿಂದ ತುಂಬ ಹೃದಯ ಧನ್ಯವಾದಗಳು. ಸರ್ವೆ ನಂಬರ್ ಇನ್ನೂರ ಹದಿನಾರು D one, D two, D three ಇವು ಮೂರು ಸರ್ವೆ ನಂಬರು ಸಾರ್ವಜನಿಕರ ಪಶು ಮೇಲಿಕೆ ಅಂತ ಇರ್ತದೆ. ಆದರೆ ಅತಿಕ್ರಮಣವಾಗಿ ಸಾಗುವಳಿ ಮಾಡೋದ್ರ ವಿರುದ್ಧ ಕ್ರಮ ಕೈಗೊಳ್ಳದೆ ನಾಜೂಕಾಗಿ ಈ ಒಂದು ಭೂಮಿಯನ್ನು ತೆರವುಗೊಳಿಸೋಕ್ಕಾಗಿ ತಹಶೀಲ್ದಾರ್ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು.
ಈ ದಿನ ನಾವು ರಾಮೇಶ್ವರ ಬಂಡೆಯಲ್ಲಿ ಸರ್ಕಾರಿ ಭೂಮಿಯನ್ನು ಸಾರ್ವಜನಿಕರ ಪಶು ಮೇಯ್ಲಿಕ್ಕೆ ಅಂತ ಮೀಸಲಿಟ್ಟ ಜಾಗವನ್ನು ಅಕ್ರಮವಾಗಿ ಸಾಗುವಳಿ ಮಾಡ್ತಾ ಇದ್ರು. ಊರಿನ ಗ್ರಾಮಸ್ಥರು, ಮುಖಂಡರು ಹಲವಾರು ವರ್ಷಗಳಿಂದ ಇದನ್ನ ಹೋರಾಟ ಮಾಡ್ತಾ ಇದ್ರು. ಅದು ಯಾವುದೇ ತಹಸೀಲ್ದಾರರು ಇದನ್ನ ಜಮೀನನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಈಗಿನ ನಮ್ಮ ತಹಸೀಲ್ದಾರ್ ಆದಂಥ ಶ್ರೀಯುತ ಚಂದ್ರಶೇಖರ್ ಶಂಭಣ್ಣಗಾಳಿ ಅವರು ಒಂದು ಪ್ರಾಮಾಣಿಕತೆಯಿಂದ ಅದನ್ನು ಒಂದು ಕ್ರಮ ತಗೊಂಡು ಈ ದಿನ ಸರ್ವೆ ಮಾಡಿಸಿ ಅದನ್ನು ಬೌಂಡ್ರಿ ಫಿಕ್ಸ್ ಮಾಡಿಸಿ ಇವತ್ತು ಒಂದು ತೆರವುಗೊಳಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಅವರನ್ನು ನಾವು ಅವರಿಗೆ ನಾವು ಇವತ್ತು ಈ ದಿನ ನಾವು ಗ್ರಾಮಸ್ಥರು ಮತ್ತು ನಮ್ಮ ಸಂಘಟನೆಯ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ತಹಸೀಲ್ದಾರ್ ಸರ್ ಅವರಿಗೆ. ಈ ಕಾರ್ಯಾಚರಣೆ ಇವತ್ತು ನಡೀತಾ ಇದೆ. ಅದು ಸರ್ಕಾರಿ ಭೂಮಿ ಅರವತ್ತೇಳು ಎಕರೆ ಇನ್ನೂರ ಹದಿನಾರು D one D two three ಅಂತ ಹೇಳಿ ಅದು ಮೂರು ಪಾಣಿ ಇಪ್ಪತ್ತೆರಡು ಎಕರೆ ಇಪ್ಪತ್ತೆರಡು ಎಕರೆ ಇಪ್ಪತ್ತೆರಡು ಎಕರೆ ಅರವತ್ತೇಳು ಎಕರೆ ಸಾಗುವಳಿ ಮಾಡ್ತಾ ಇದ್ರು. ಇನ್ನುಳಿದ ಗುಡ್ಡಗಾಡು ಪ್ರದೇಶ ಇಪ್ಪತ್ತೊಂಬತ್ತು ಎಕರೆ ಇದೆ. ಟೋಟಲಿ ಎಂಬತ್ಮೂರು ಎಕರೆ ಸಾರ್ವಜನಿಕ ಭೂಮಿ ಇದೆ, ಸರ್ಕಾರಿ ಭೂಮಿ ಇದೆ. ಅದು ಸಾರ್ವಜನಿಕರಿಗೆ ಈ ಒಂದು ಕಾರ್ಯಾಚರಣೆಯಿಂದ ತೆರವುಗೊಳಿಸೋದ್ರಿಂದ ಅದು ಒಂದು ನಮಗೆ ಒಂದು ಪಂಚಾಯತಿ ಕಡೆಯಿಂದ ಹೊಸ ಕೆರೆ ನಿರ್ಮಾಣ ಮಾಡಿ ಜನರಿಗೆ ಅಲ್ಲಿ ದನ ಗ್ರಾಮಸ್ಥರಿಗೆ ಒಂದು ದನ ಮೇಯಿಸ್ಲಿಕ್ಕೆ, ಆಮೇಲೆ ಒಂದು ಹೊಸ ಕೆರೆ ನಿರ್ಮಾಣದಿಂದ ದನಗಳು ಕುಡಿ ಕುಡಿಯಲು ನೀರು, ಆಮೇಲೆ ಬೋರ್ವೆಲ್ಗಳು ಇಂಪ್ರೂವ್ ಆಗೋದು, ಈ ಒಂದು ಹೊಸ ಒಂದು ಯೋಜನೆಗೆ ನಮಗೆ ಬಹಳ ಅನುಕೂಲ ಆಗ್ತೈತಿ. ಇಲ್ಲಿವರೆಗೂ ಯಾವುದೇ ತಹಸೀಲ್ದಾರು ಡಿ ಸಿ ಅವರು ಎಷ್ಟೇ ಗಮನಕ್ಕೆ ತಂದ್ರು ಅದನ್ನು ತೆರವುಗೊಳಿಸಕ್ಕ ಯಾರೂ ಕ್ರಮ ಕೈಗೊಂಡಿರಲಿಲ್ಲ. ಈಗಿನ ತಹಸೀಲ್ದಾರ್ ನಮ್ಮ ಶಂಭನ ಚಂದ್ರಶೇಖರ್ ಶಂಭಣ್ಣಗಾಳಿ ಅವರು ಇವತ್ತು ಅದು ಒಂದು ದೊಡ್ಡ ಒಂದು ಸಾಧನೆ ಅಂತ ಹೇಳ್ಬೋದು. ಇದನ್ನು ತೆರವುಗೊಳಿಸ್ಲಿಕ್ಕೆ ಇವತ್ತು ಎಲ್ಲ ಅಧಿಕಾರಿಗಳನ್ನ ಆರ್ I V A ಆಮೇಲೆ ಜೆ ಸಿ ಬಿ ಸರ್ ಎಲ್ಲರನ್ನು ಕರ್ಕೊಂಬಂದು ಈ ದಿನ ಅದನ್ನ ತೆರವುಗೊಳಿಸಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಿದ್ದೀವಿ.